ಹೆಚ್ಚಳ ಮಾಡಿಲ್ಲ ಮತ್ತು ಏನು 15,000 ಒಪ್ಕೊಂಡಿದ್ದಾರೆ ಅದನ್ನು ಈ ಸಲ ಜಾರಿ ಮಾಡಬೇಕಂತ. ಅಲ್ಲಿ ತನಕ ಇವತ್ತಿನ ಬೆಲೆ ಏರಿಕೆ ಪರಿಸ್ಥಿತಿಯಲ್ಲಿ ಕನಿಷ್ಠ ಅಂಗನವಾಡಿ ನೌಕರಿಗೆ 26,000 ಕೂಲಿ ಕೊಡಬೇಕಂತ ನಮ್ಮ ಡಿಮ್ಯಾಂಡ್ ಇದೆ. ಮತ್ತು ಅಂಗನವಾಡಿ ಕೇಂದ್ರಗಳಲ್ಲಿ 50 ವರ್ಷ ಆದರೂ ಕೂಡ ಈ ಇಲಾಖೆ ಒಂದು ಸಪ್ರೇಟಾಗಿ ಇಲಾಖೆ ನಿರ್ದೇಶನ ಮಾಡಬೇಕಂತ ನಮ್ಮದು ಬೇಡಿಕೆ ಇದೆ. ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿನೇ LKG UKG ನಡೆಸಬೇಕಂತೇಳಿ ನಾವು ಹೋದ ವರ್ಷ ಹೋರಾಟ ಮಾಡಿದ್ವಿ. ಸರ್ಕಾರವೂ ಕೂಡ 12,000 ಅಂಗನವಾಡಿ ಕೇಂದ್ರಗಳು ಮೇಲ್ದರ್ಜೆಗೆ ಏರಿಸ್ತೀವಿ. ಅಂಗನವಾಡಿ ಕಟ್ಟಡ, ಶಾಲೆ ಕಾಂಪೌಂಡ್ ಒಳಗಡೆ ಇದ್ದಂಥ ಜಾಗ ಎಲ್ಲ ವಾತಾವರಣ ನೋಡಿ 12,000 ಅಂಗನವಾಡಿ ಕೇಂದ್ರ ಮೇಲ್ದರ್ಜೆಗೆ ಏರಿಸ್ತೀವಿ ಅಂತೇಳಿ ಸರ್ಕಾರ ಆದೇಶ ಮಾಡಿದ. ಅದು ಮೇಲ್ದರ್ಜೆಗೆ ಏರಿಸಬೇಕಾಗಿತ್ತಂದ್ರೆ ಒಂದು ಅಂಗನವಾಡಿ ಕೇಂದ್ರಕ್ಕೆ 3.5 ಲಕ್ಷ ರೂಪಾಯಿ ಆಟ ಪೀಠೋಪಕರಣಗಳನ್ನು ಅದು ಆ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಸರ್ಕಾರ ಆದೇಶ ಮಾಡ್ಯದ. ಆ ಬಜೆಟನ್ನು ಕೂಡ ಈ ಸಲ ಅಧಿವೇಶನದಲ್ಲಿ ಇಡಬೇಕು ಅಂತ ಹೇಳಿ ಕಿಸರಿ ನಮ್ಮದು ಒತ್ತಾಯ ಇದೆ. ಮತ್ತು ಇವತ್ತು ಅಂಗನವಾಡಿಗೆ ಬರ್ತಕ್ಕಂಥ ಆ ಫುಡ್ ಒಳ್ಳೆ ಕ್ವಾಲಿಟಿ ಫುಡ್ ಇಲ್ಲ. ಮತ್ತು ಅಂಗನವಾಡಿ ಸಮಸ್ಯೆಗಳು ಎಷ್ಟದಾವ ಅಂತಂದ್ರೆ ಮನೆ ಬಾಡಿಗೆ ವರ್ಷಗಟ್ಟಲೆ ಮನೆ ಬಾಡಿಗೆ ಇಲ್ಲ, ಬಟ್ಟೆ ಸರಿಯಾಗಿ ವಿತರಣೆ ಇಲ್ಲ, ಫುಡ್ ವಿತರಣೆ ಇಲ್ಲ, ಮತ್ತು 4 ವರ್ಷದಿಂದ ತರಕಾರಿ ಸಪ್ಲೈ ಇಲ್ಲ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಸಿಗ್ತಕ್ಕಂಥ ಫುಡ್ಡೇ ನಮ್ಮ ಮಕ್ಕಳಿಗೆ ಕೊಡ್ರಿ ಅಂತಂದು ನಾವು ಹೇಳಿದ್ರು ಕೂಡ ಇವತ್ತು ಮಿಲ್ಕ್ ಲಾಡು, ಪುಷ್ಟಿ ಮತ್ತು ಅದು ಮಸಾಲೆ ಇಂಥವೆಲ್ಲ ಕೊಡೋದ್ರಿಂದ ಆ ಮಕ್ಕಳು ಆ ಫುಡ್ ತಿಂತಾ ಇಲ್ಲ. ಫುಡ್ ಖಾಯಂ ಮಾಡಬೇಕು ಅಂತ ಹೇಳಿ ಒಂದು ಏನು ತೀರ್ಪು ಕೊಟ್ಟದ, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಇಡೀ ದೇಶಾದ್ಯಂತ ಮತ್ತು ನಮ್ಮ ರಾಜ್ಯದಲ್ಲಿಯೂ ಕೂಡ ನಾವು ಹೋರಾಟ ಮಾಡ್ತೀವಿ. ಇವತ್ತು 17, 18 ಅಹೋರಾತ್ರಿ ನಾವು ಹೋರಾಟ ಮಾಡಿ ಅಧಿವೇಶನ ಏನು ಬೆಳಗಾವದಲ್ಲಿ ನಡೀತಾ ಇದೆ, ಅಲ್ಲಿ ನಮ್ಮ ಬೇಡಿಕೆಗಳ ಬಗ್ಗೆ ಚರ್ಚೆ ಆಗ್ಬೇಕಂತೇಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿ ಪತ್ರ ಕೊಡ್ತೀವಿ.